ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಇವತ್ತು ಗುಲ್ಬರ್ಗದ ರಸದ ಊಟ ಎಣಗಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಗುಲ್ಬರ್ಗದಲ್ಲಿ ಫೇಮಸ್ ಆಗಿರುವ ಬದನೆಕಾಯಿ ಪಲ್ಯ, ಎಣಗಾಯಿ ಪಲ್ಯ ಭೀ ಅಂತಾರೆ ಇದಕ್ಕೆ. ತುಂಬಿದ ಬದನೆಕಾಯಿ ಅಂತ ನಮ್ಮ ಕರ್ನಾಟಕ, ಉತ್ತರ ಕರ್ನಾಟಕ ಗುಲ್ಬರ್ಗ ಸೈಡ್ ಮಾಡೋದು ಜಾಸ್ತಿ ರೀ. ಬದ್ನೆಕಾಯಿ ತೊಗೊಂಡೇನಿ ರೀ. ಬದ್ನೆಕಾಯಿ ತೊಗೊಂಡು ಕಟ್ ಮಾಡ್ಕೊಂಡು ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಮಾಡ್ಕೋಬೇಕು. ಆಮೇಲೆ ಏನದ ಇಲ್ಲಿ ಅದಕ್ಕೆ ಹಾಕುವಂಥ ಸಾಮಗ್ರಿಗಳನ್ನು ತೊಗೊಂಡಿನಿ ನೋಡಿರಿ. ಮೊದಲಿಗೆ ಶೇಂಗಾದ ಬೀಜ ಹುರಿತಾ ಇದ್ದೀನಿ ನೋಡಿರಿ. ಕೆಂಪು ಬರುವಾಗ ಹುರ್ಕೊಳ್ಬೇಕ್ರಿ, ಅಂದರೆ ಪಲ್ಯ ಚಂದ ಆಗ್ತದೆ ನೋಡಿರಿ. ಕಲರ್ ಬ್ರೌನ್ ಅಪ್ಲೆ ಬರ್ಬೇಕು ನೋಡಿರಿ ಸರಿಯಾಗಿ. ಸಾವಕಾಶ ಹುರ್ಕೋಬೇಕ್ರಿ, ಸ್ಲೋ ಆಗಿ ಗ್ಯಾಸ್ ಸ್ಲೋ ಆಗಿಟ್ಟು ಹುರ್ಕೋರಿ. ಬ್ರೌನ್ ಬರೋ ಥರ ಹುರ್ಕೊಂಡು ತೆಗೀರಿ. ತೆಗೆದು ನೋಡಿರಿ, ನಾನು ಉಳ್ಳಾಗಡ್ಡಿ ಹಾಕ್ಕೊಂಡಿನಿ ನೋಡ್ರಿ. ಈಗ ಈರುಳ್ಳಿ ಅಂತಾರೆ ಒಂದು ಕಡೆಗೆ, ಬೆಳ್ಳುಳ್ಳಿ ಹಾಕ್ಕೊಂಡಿನಿ, ಬೆಳ್ಳುಳ್ಳಿ ಅಂತೀವಿ ನಾವು ಗುಲ್ಬರ್ಗ ಸೈಡ್. ಇವಾಗ ಹುರಿತಾ ಇದ್ದೀನಿ ನೋಡಿರಿ. ಎಣ್ಣೆ ಹಾಕೋತಾ ಇದ್ದೀನಿ ಸ್ವಲ್ಪ ಹಾಗೆ ಸ್ಲೋ ಇಟ್ಟು ಸ್ವಲ್ಪ ಚೆನ್ನಾಗಿ ಕೈ ಆಡಿಸ್ಬೇಕು ನೋಡಿರಿ. ತೆಗಿತಾ ಇದ್ದೀನಿ ನೋಡಿರಿ ಇವಾಗ. ಮತ್ತು ಕೊಬ್ಬರಿ ಹಾಕ್ಕೊಂಡಿನಿ ನೋಡಿರಿ. ನಾನು ಕೊಬ್ಬರಿ ಹೆರ್ದಿಟ್ಕೊಂಡಿದ್ದೆ ಪೈಲೆ ನಾನು. ಇವಾಗ ಸ್ಲೋ ಫ್ಲೇಮ್ನಲ್ಲಿ ಇಟ್ಟು ಎಣ್ಣೆ ಹಾಕೋತಾ ಇದ್ದೀನಿ ನೋಡಿರಿ. ಹಾಗೆ ಹುರಿಬೇಕು, ಸ್ವಲ್ಪ ಕೈ ಆಡಿಸ್ಬೇಕು. ಬ್ರೌನ್ ಬರೋವರೆಗೆ ಇಟ್ಕೋಬೇಕು ನೋಡಿರಿ. ಬ್ರೌನ್ ಆಯ್ತು, ಇವಾಗ ತೆಗಿತಾ ಇದ್ದೀನಿ. ಮತ್ತು ಕರಿಬೇವು, ಕೊತ್ತಂಬರಿ ಎಲ್ಲ ಕಟ್ ಮಾಡಿ ಅದು ಸ್ವಲ್ಪ ಹುರ್ಕೋಬೇಕ್ರಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕೈ ಆಡಿಸ್ತಾ ಇದ್ದೀನಿ ನೋಡಿ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಕೈ ಆಡಿಸ್ತಾ ಇದ್ದೀನಿ ನೋಡಿರಿ. ಅದು ಭೀ ಮ್ಯಾಲೆ ತೆಳಗೆ ಮಾಡ್ಬೇಕು ಸ್ವಲ್ಪ. ತಕ್ಕೊಂಡೆ ಇವಾಗ ಕಡೆಗೆ ಜೀರಿಗೆ ಹಾಕೋತಾ ಇದ್ದೀನಿ ನೋಡಿರಿ. ಜೀರಿಗೆ ಹುರಿದು ಅದು ಮಿಕ್ಸ್ ಮಾಡ್ತೀನಿ ಅದರೊಳಗೆ. ಯಾವ ಥರ ಮಾಡ್ತಾರಂತ ನೋಡಿರಿ. ನಮ್ಗೆ ಎಣ್ಗಾಯಿ ಪಲ್ಯ ಗುಲ್ಬರ್ಗ ಕಡೆ ಫೇಮಸ್ಸು. ಉಪ್ಪು ಖಾರ ಸ್ವಲ್ಪ ಜಗ್ಗ್ಯಾಗಿಡಬೇಕು. ಇದು ಕೈ ಆಡಿಸ್ಕೊರಿ ಸ್ವಲ್ಪ. ಇದು ಭೀ ಸ್ಲೋ ಫ್ಲೇಮ್ನಲ್ಲಿಟ್ಟು ಕೈ ಆಡಿಸ್ಕೋಬೇಕು ನೋಡಿರಿ. ತೆಗಿತಾ ಇದ್ದೀನಿ.
ಇಷ್ಟು ತೊಗೊಂಡು ಇವತ್ತು ಸ್ವಲ್ಪ ಫ್ಯಾನಿನ ಗಾಳಿ ಇಟ್ಟಿದ್ರಿ ಆರ್ತು ತಣ್ಣಗಾಯಿತು. ಇದು ಟಮಾಟೆ ಪಾಣೆ ಹೊಡೆಯೋ ಟೈಮಿಗೆ ಹಾಕ್ತೀನಿ ನೋಡ್ರಿ ಅದಕ್ಕೆ. ಇದು ಇಷ್ಟು ಎಲ್ಲ ಮಿಕ್ಸರ್ದಾಗ ಹಾಕ್ತೀನಿ ನೋಡ್ರಿ. ಮಿಕ್ಸರ್ದಾಗ ಹಾಕೊಂಡು ತೊಗೊಂಡು ಸಣ್ಣಾಗಿ ರುಬ್ಕೋತೀನಿ ರೀ ಇದಕ್ಕೆ ನಾ. ಇದು ಎಷ್ಟೆಲ್ಲ ಸಾಮಗ್ರಿಗಳು ಬೇಕು ನೋಡ್ರಿ ಬದ್ನಿಕಾಯಿ ಪಲ್ಯ ಮಾಡೋಕ್ಕೆ. ತುಂಬ ಬದ್ನಿಕಾಯಿ ಪಲ್ಯ, ಎಣಗಾಯಿ ಪಲ್ಯ. ಇದು ಶೇಂಗಾದ ಬೀಜ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಮಿಕ್ಸ್ ಮಾಡಿದ್ರೆ ಕರಿಬೇವು, ಕೊತ್ತಂಬರಿ, ಜೀರಿಗೆ. ಇದು ಏನು ಕಟ್ ಮಾಡಿಟ್ಟು ನೀರ್ಗ ಇಟ್ಕೊಂಡಿದ್ದಲ್ಲ ರೀ, ಅವು ಹುರ್ಕೊಂಡು ನೋಡಿರಿ ಸ್ವಲ್ಪ. ಈಗ ಇಷ್ಟು ಕಲ್ತಿ ಮಿಕ್ಸರ್ದಾಗ ಹಾಕೋತೀನಿ ನೋಡ್ರಿ ನಾನು. ಮಿಕ್ಸರ್ದಾಗ ಹ್ಯಾಂಗೆ ಹಾಕೋಬೇಕಂತಂದ್ರೆ ಮಿಕ್ಸರ್ದಾಗ ಹೆಂಗೆ ಹಾಕೋತೀನಿ ನೋಡ್ರಿ ನಾ ಇವಾಗ. ಅದು ಹುಣ್ಸಿನ್ಕಾಯಿ ಹುಳಿ ಹಾಕೋತೀನಿ ನೋಡ್ರಿ, ಸಣ್ಣ ಆಗ್ತದ್ರೊಳಗೆ. ಸ್ವಲ್ಪ ಬೆಲ್ಲ ಹಾಕೋತೀನಿ ರೀ, ಸರಿಯಾಗಿ ಆಗ್ತದೆ ನೋಡ್ರಿ ಅದಕ್ಕೆ. ಉಪ್ಪು ಖಾರ ಹಾಕ್ಕೊಂಡಿಲ್ಲ, ಇವಾಗ ಹಾಕೋತೀನಿ ಉಪ್ಪು ಖಾರ. ಖಾರ ಹಾಕೋತಿದ್ದು ಮಸಾಲೆ ಖಾರ ನೋಡ್ರಿ, ಉತ್ತರ ಕರ್ನಾಟಕದ್ದು. ಬ್ಯಾಸಿಗೆಯಲ್ಲಿ ಕುಟ್ಟಿ ನಾವು ರೋಸ್ಟ್ ಮಾಡ್ಕೋತೀವಿ ನೋಡ್ರಿ. ಆಮೇಲೆ ಇದು ಗುರೆಳ್ಳು ಪುಡಿ ಚಟ್ನಿ ಅಂತಾರೆ ಒಂದು ಕಡೆಗೆ, ನಮ್ಮ ಕಡೆ ಕಾರ್ಯಾಳ ಹಿಂಡಿ ಅಂತೀವಿ ರೀ ನಾವು. ಈಗ ಮಿಕ್ಸರ್ಗೆ ಹಾಕೋತೀನಿ ನೋಡ್ರಿ ನಾನು. ಅರ್ಶಿಣ ಹಾಕಿದೆ, ಎಲ್ಲ ನೆನಪು ಹೋಗ್ತಾಯಿದ್ದೀನಿ, ಸ್ವಲ್ಪ ಸ್ವಲ್ಪ ಎಲ್ಲ ಮಾಡ್ತೆ. ಮಿಕ್ಸರ್ ಹ್ಯಾಂಗೆ ಹಾಕೋಬೇಕಪ್ಪ ಅಂದ್ರೆ ಗಿರ್ರ ಅನ್ಬೇಕ್ರಿ ಅದು. ಗಿರ್ರ ಅಂದು ಸಣ್ಣ ಆಗಬೇಕು. ಸಣ್ಣ ಸಣ್ಣ ಆಯ್ತು ನೋಡ್ರಿ ಇವಾಗ. ಈಗ ಏನದ ಬದ್ನಿಕಾಯ್ದು ಕಟ್ ಮಾಡಿ ನೀರಾಗ ಇಟ್ಟಿದಲ್ರಿ, ಅದ್ರಾಗೆಲ್ಲ ತುಂಬ್ತಾ ಇರ್ಬೇಕು ನೋಡ್ರಿ. ಒಳಗೆಲ್ಲ ಹೋಗಪ್ಲೆ ಅದು ಸಂದಿಗಳದಾಗೆಲ್ಲ ಹಾಕಿ ಇಡ್ಬೇಕೆಲ್ಲ. ಉಪ್ಪು ಖಾರ ಹಿಡ್ಕೋತದ ನೋಡ್ರಿ ಅದ್ರೊಳಗೆ. ನಾನು ಫಸ್ಟ್ ಫಸ್ಟ್ ಒಂದು ಎರಡು ಮೂರು ಸಾರಿ ಆಯ್ತು ಅಷ್ಟೇ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಯ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಇವಾಗ ಎಲ್ಲ ಇಷ್ಟು ತುಂಬ್ಕೊಂಡು ನೋಡಿರಿ. ತುಂಬ್ಕೊಂಡು ಈಗ ನಾನೊಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡಿನಿ, ಜೀರಿಗೆ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡು ಹಾಕ್ಕೊಂಡಿನಿ ನೋಡಿರಿ. ಸ್ವಲ್ಪ ಕರಿಬೇವು ಹಾಕ್ಕೊಂಡಿನಿ. ಆಮೇಲೆ ಇವಾಗ ಟಮಾಟ ಹಾಕೋತಾ ಇದ್ದೀನಿ ನೋಡಿರಿ. ಎಲ್ಲ ಅದು ಮಿಕ್ಸಿ ಮಾಡಿ ಇಟ್ಟಿನಲ್ಲ, ಎಲ್ಲ ಇದರೊಳಗೆ ಹಾಕೋದೇನು ಅವಶ್ಯಕತೆ ಇಲ್ಲರಿ. ಸ್ವಲ್ಪ ಅರಿಶಿಣ ಹಾಕೋತೀನಿ. ಅರಿಶಿಣ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಬೇಕು ನೋಡ್ರಿ, ಕೈ ಆಡಿಸ್ಬೇಕು ಹಾಗೆ.
ಹ್ಯಾಂಗೆ ಬರುತ್ತೆ ನೋಡಿ ಫ್ರೆಂಡ್ಸ್, ಎಣಗಾಯಿ ಪಲ್ಯ ನಮ್ಮದು. ಸ್ವಲ್ಪ ಅದು ಮೆತ್ತಗಾಗೋವರೆಗೂ ಇಡ್ಬೇಕ್ರಿ ಹಾಗೆ. ಈಗ ಮೆತ್ತಗಾಯ್ತು ನೋಡಿರಿ. ಯಾಕಂದ್ರೆ ಪರಗಳು ದೊಡ್ಡವರು ಒಬ್ಬರು ಟಮಟೆ ಉಣಲ್ರಿ, ಅದು ಮೆತ್ತಗಾಗಬೇಕು. ಇವಾಗ ಅರ್ಶಿಣ ಹಾಕ್ತಾಯಿದ್ದೀನಿ ನೋಡಿ. ಅದು ಮಿಕ್ಸಿ ಮಾಡೋ ಮುಂದೆ ಹಾಕ್ಕೊಂಡಿದ್ದೆ, ಇನ್ನೊಂದು ಸ್ವಲ್ಪ ಹಾಕಿದೆ. ಈಗ ಅದು ತುಂಬಿದ ಬದನಿಕಾಯಿ ಹಾಕ್ಬೇಕು ನೋಡಿರಿ. ಹಾಕಿ ಸ್ವಲ್ಪ ಬ್ರೌನ್ ಬರೋವರೆಗೂ, ಬ್ರೌನೇ ಇರ್ತಾವೆ. ಆಮೇಲೆ ಸ್ವಲ್ಪ ಎಣ್ಣೆ ಕುದಿಬೇಕಲ್ರಿ, ಸ್ವಲ್ಪ ಕುದ್ರೆ ಸರಿಯಾಗತ್ತವೆ, ಕುದ್ರೆ ಸರಿಯಾಗಿ ಆತಾವ್ರಿ ಅವು. ಕಲರ್ ಭೀ ಬರ್ತದೆ ಹಾಗೆ. ಸ್ವಲ್ಪ ಮುಚ್ಚಿಟ್ಕೋರಿ. ನೋಡಿರಿ, ಬೌನ್ ಹೆಂಗೆ ಇದು ಮಾಡಿ ಎಣ್ಣೆ ಬಿಡ್ತಾ ಇದೆ ನೋಡಿ. ಈ ರೀತಿ ಎಣ್ಣೆ ಬರೋವರೆಗೆ ಇಡಬೇಕು. ಅದು ಬೆಂದಬೇಕು ಎಲ್ಲ. ಆಮೇಲೆ ಜಲ್ದಿ ಆಗ್ತದೆ ರೀ ಪಲ್ಯ ನಿಮಗೆ. ಈಗ ಅದೇನು ಮಿಕ್ಸಿ ಹಾಕೊಂಡು ಇಟ್ಕೊಂಡಿದ್ದೆ ಅಲ್ರಿ ನಾನು, ಅದು ಹಾಕ್ತೀನಿ ನೋಡಿರಿ ಅದ್ರ ಮ್ಯಾಲೆ ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಕೈ ಆಡಿಸ್ಬೇಕು ನೋಡಿರಿ ಅದ್ರೊಳಗೆ. ಕೈ ಆಡಿಸಿ ಸ್ವಲ್ಪ ಇದು ಮಾಡ್ಬೇಕು ರೀ, ಬಿಡ್ಬೇಕು ರೀ. ಬಿಟ್ಟು ಆಮೇಲೆ ಮಿಕ್ಸಿ ಹಾಕಿದ್ದು ಮಿಕ್ಸಿ ಡಬ್ಬ ಇರುತ್ತಲ್ಲ ರೀ, ಅದರೊಳಗೆ ಸ್ವಲ್ಪ ನೀರು ಹಾಕ್ಕೊಂಡು ನೀರು ಹಾಕ್ಕೋತೀನಿ ನೋಡಿರಿ ಈಗ ಅದ್ರೊಳಗೆ. ಅದಕ್ಕೆ ಪಲ್ಯಕ್ಕೆ ನೋಡ್ರಿ ಬಾಯಿ ನೀರು ಕಡಿತಾವೆ ನೋಡಿರಿ. ಈಗ ನೀರು ಹಾಕ್ಕೊಂಡು ನೋಡಿರಿ. ನಿಮಗೆ ನೋಡೋರಿಗೆ ಬಾಯಿ ನೀರು ಕಡಿತಂದ್ರೆ ನೋಡಿರಿ ಹಂಗೆ. ಉಪ್ಪು ಸ್ವಲ್ಪ ಕಡಿಮೆ ಬಿದ್ದಿತ್ತು ರೀ, ಉಪ್ಪು ಹಾಕೋತಾ ಇದ್ದೀನಿ ನೋಡಿರಿ ಇವಾಗ. ನೋಡಿರಿ ನಮ್ಮ ಪಲ್ಯ ಹೆಂಗಾಗ್ಯದ. ಉತ್ತರ ಕರ್ನಾಟಕ ಸ್ಪೆಷಲ್ ಪಲ್ಯ ಇದು. ನಮ್ಮ ಬದ್ನಿಕಾಯಿ ಪಲ್ಯ, ತುಂಬಿದ ಬದ್ನಿಕಾಯಿ ಪಲ್ಯ ಅಂತಾರೆ, ಎಣಗಾಯಿ ಪಲ್ಯ ಭೀ ಅಂತಾರೆ ಒಂದೊಂದು ಕಡೆ. ನಮ್ಮ ಗುಲ್ಬರ್ಗದಾಗ ತುಂಬಿದ ಬದ್ನಿಕಾಯಿ ಪಲ್ಯ ಅಂತೀವಿ ನಾವು. ಇವಾಗ ಏನು ತಂದು ಇವನ್ ಮಾಡಿ ನೋಡಿರಿ, ಅದು ತೋರಿಸಿಲ್ಲ ನಿಮಗೆ ಇವಾಗ ನಾನು. ಈಗ ತೋರಿಸ್ತೀನಿ ನೋಡಿರಿ. ಸಜ್ಜಿ ರೊಟ್ಟಿ, ಸಜ್ಜಿ ರೊಟ್ಟಿ ಮಾಡಿ ನೋಡಿರಿ, ಅದು ತೋರಿಸಿಲ್ಲ ನಿಮಗೆ. ಸಜ್ಜಿ ರೊಟ್ಟಿ, ಬದ್ನಿಕಾಯಿ ಪಲ್ಯ, ಹಾ ಹಾ, ಬಾಯಿ ನೀರು ಕಡಿತಾವೆ ನೋಡಿರಿ. ಈಗೆಲ್ಲ ರೆಡಿ ಮಾಡಿ ಇಟ್ಕೊಂಡು ನೋಡಿರಿ ಫ್ರೆಂಡ್ಸ್. ಸಜ್ಜಿ ರೊಟ್ಟಿ, ಮೊಸರು, ಅಗಸಿ ಹಿಂಡಿ, ಬದ್ನಿಕಾಯಿ ಪಲ್ಯ, ಉಪ್ಪಿನಕಾಯಿ, ಸ್ವಲ್ಪ ಅನ್ನ. ನಿಮ್ಗೆ ಇಷ್ಟ ಆಗ್ಯದ್ರಿ? ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಮಗೆ ಇಷ್ಟ ಆಯ್ತಂದ್ರೆ ನಿಮ್ಮ ಫ್ರೆಂಡ್ಶಿಪ್ಗಳಿಗೆ ಕೊಟ್ಟು ಕಳಿಸ್ರಿ ವಾಟ್ಸಪ್ಲಿಂದ.
ಆಗುವಷ್ಟು ಬೇಗ 1K ಮಾಡೋಣ ಸಬ್ಸ್ಕ್ರೈಬ್. ಪ್ಲೀಸ್ ಹೆಲ್ಪ್ ಮಾಡಿ ನೋಡ್ತಾ. Thanks for watching.